ನಿನ್ನೆ ಇಪ್ಪತ್ತನೇ ತಾರೀಕು ಇಲ್ಲೇ ಪುತ್ತೂರು ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೊಂಬೆಟ್ಟು ಪ್ರಥಮ ದರ್ಜೆ P U C college sorry ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಒಬ್ಬ ವಿದ್ಯಾರ್ಥಿನಿ, ಆಕೆ ಕಾಲೇಜ್ಗೆ ಹೋಗುವಂಥ ಸಮಯದಲ್ಲಿ ಬೆಳಗ್ಗೆ ಸುಮಾರು ಒಂದು ಎಂಟು ಗಂಟೆ ಐವತ್ತು ನಿಮಿಷದ ಸಮಯದಲ್ಲಿ ಅದೇ ಕಾಲೇಜಿನ ಮತ್ತೊಬ್ಬ ವಿದ್ಯಾರ್ಥಿ ಕಾಲೇಜ್ಗೆ ಹೋಗುವಂಥ ಸಂದರ್ಭದಲ್ಲಿ ದಾರಿಯಲ್ಲಿ ಅಡ್ಡಗಟ್ಟಿ ನನಗೆ ಅವನು ಪ್ರಪೋಸ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ನಾನು ನಿರಾಕರಿಸಿದಾಗ ಬ್ಲೇಡಿಂದ ನನ್ನ ಕೈಗೆ ಸ್ಲ್ಯಾಶ್ ಮಾಡಿದ್ದಾನೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇರೆಗೆ ನಾವು ಪುತ್ತೂರು ನಗರ ಅಲ್ಲ ನಮ್ಮ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ದಾಖಲು ಮಾಡಿಕೊಂಡು ಈಗ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ತನಿಖೆ ನಡೀತಾ ಇದೆ. ತನಿಖೆಯಿಂದ ಏನು ಸತ್ಯಾಸತ್ಯತೆ ಹೊರಬರುತ್ತೆ, ಅದಾದ ನಂತರ ಅದಕ್ಕೆ ಸಮ ಸಮರ್ಪಕವಾದಂಥ ರಿಪೋರ್ಟನ್ನು ನಾವು ನ್ಯಾಯಾಲಯಕ್ಕೆ ನಾವು ಕೊಟ್ಟು ಕೊಡ್ತೀವಿ.
ಸರ್, ಈಗ ತನಿಖೆ ಅಂದರೆ ಯಾವ ರೀತಿಯ ಎವಿಡೆನ್ಸ್ ಯಾವ ರೀತಿ ಏನಾದರೂ?
ಅಲ್ಲ, ಈಗ ತನಿಖೆಯ ಸಂದರ್ಭದಲ್ಲಿ ಹೆಚ್ಚಿಗೆ ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಸೈಂಟಿಫಿಕ್ಕಾಗಿ ಮತ್ತು ಕಾನೂನಿನ ಪ್ರಕಾರ ಏನು ತನಿಖೆಯನ್ನು ಮಾಡಬೇಕು, ಪಾರದರ್ಶಕವಾದಂಥ ತನಿಖೆನ ಅದನ್ನು ನಾವು ಮಾಡ್ತೀವಿ. ಮ್ಯಾಟರ್ ಇನ್ವೆಸ್ಟಿಗೇಷನಲ್ಲಿರೋದ್ರಿಂದ ಹೆಚ್ಚಿನ ವಿವರಗಳನ್ನು ನಾವೀಗ ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ. ಏನಾದರೂ ಮಾಹಿತಿಗಳು ಮತ್ತೊಂದು ಇದ್ದಂತೆ ತನಿಖೆ ಮುಂದುವರೆದ ಮೇಲೆ ಯಾವುದು ಸದೃಢವಾದಂಥ ಮಾಹಿತಿ ಲಭ್ಯ ಆದಮೇಲೆ ನಂತರ ನಾವು ನಾವು ತಮಗೆ ಕಮ್ಯುನಿಕೇಟ್ ಮಾಡ್ತೀವಿ.
ಸರ್, ಹುಡುಗನ ಮೇಲೆ ಕೇಸಾಗಿದೆಯಾ? ಪ್ರಕರಣ ದಾಖಲಾಗಿದೆ
ಹೌದು ಹೌದು ಹೌದು. ಹ್ಞೂ
ಸರ್, ಈಗ ಈ ಬೆಳ್ತಂಗಡಿಯಲ್ಲಿ ನಿನ್ನೆ ನಡೆದಂಥ ಪ್ರಕರಣದ ಬಗ್ಗೆ
ಸರ್.
ಹಾಂ, ನಿನ್ನೆ ಸಾಯಂಕಾಲ ಸುಮಾರು ಒಂದು ನಾಲ್ಕೂವರೆಯಿಂದ ಐದು ಗಂಟೆ ಸಮಯದಲ್ಲಿ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಬಾಲಾಳ್ ಅನ್ನೋ ಒಂದು ಗ್ರಾಮದಲ್ಲಿ ಎಂಬತ್ತ್ಮೂರು ವರ್ಷದ ನಿವೃತ್ತ ಮುಖ್ಯ ಪ್ರಾಧ್ಯಾಪಕರಾಗಿರುವಂಥ ಒಬ್ಬ ವ್ಯಕ್ತಿಯನ್ನು ಅವರ ಮನೆಯ ಹೊರಗಡೆ ಯಾರೋ ದುಷ್ಕರ್ಮಿಗಳು ಶಾರ್ಪ್ ವೆಪನ್ಸಿಂದ ಹಲ್ಲೆ ಮಾಡಿ ಅವ್ರನ್ನ ಕೊಲೆ ಮಾಡಿರೋಂಥ ಘಟನೆ ನಡೆದಿರುತ್ತೆ. ಈ ಸಂಬಂಧ ನಾವು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೂಡ ತಗೊಂಡು ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. ಆರೋಪಿಗಳನ್ನು ಪತ್ತೆ ಹಚ್ಚೋ ಕೆಲಸ ನಡೀತಾ ಇದೆ. ಇದುವರೆಗೂ ನಮಗೆ ಪತ್ತೆ ಆಗಿಲ್ಲ, ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.
ಸರ್, ಉದ್ದೇಶ ಏನಾದರೂ
ಆ್ಯಕ್ಚುಲಿ ಉದ್ದೇಶ ಆರೋಪಿಗಳು ನಮಗೆ ಸಿಕ್ಕಿದ ನಂತರನೇ ಗೊತ್ತಾಗುವಂಥದ್ದು. ಈ ಸಂದರ್ಭದಲ್ಲಿ ಮನೆಯಲ್ಲಿ ನಾವು ಚೆಕ್ ಮಾಡಿದಾಗ ಯಾವುದೇ ಡಿಸ್ಟರ್ಬೆನ್ಸಸ್ ಆಗಲಿ ಅಥವಾ ಮರ್ಡರ್ ಫೈರ್ ಗೀಂತರ ಆಗಲಿ ಏನು ಕಂಡು ಬರ್ತಾ ಇಲ್ಲ.
ಮನೆಯವರ
ಹಾಗಾಗಿ ಯಾರು ಮಾಡಿದ್ದಾರೆ ಏನು ಎತ್ತ ಅಂತ ನಾವು ಆರೋಪಿಗಳ ಪತ್ತೆ ಮಾಡಿದ್ಮೇಲೆ ಮತ್ತು ಯಾಕೆ ಮಾಡಿದ್ದಾರೆ ಅಂತ ಆರೋಪಿಗಳಿಂದ ಮಾಹಿತಿ ತೊಗೊಂಡು ನಿಮಗೆ ತಿಳಿಸ್ತೀವಿ.
ಅಂದರೆ ದರೋಡೆ, ಕಳ್ಳತನ ಆ ರೀತಿ ಯಾವುದು
ಇಲ್ಲ, ಆ ಥರ ಕಂಡು ಬರ್ತಾ ಇಲ್ಲ. ಹ್ಞೂ
ಸರ್, ಈಗ ಚೌತಿ ಹಬ್ಬಗಳೆಲ್ಲ ಬರ್ತಾ ಇದೆ, ಕಾನೂನು ಸುವ್ಯವಸ್ಥೆ
ಏನಾದರೂ ರಿಸ್ಟ್ರಿಕ್ಷನ್ ಇರ್ತದಾ ಅಂತೇಳಿ ಏನಾದರೂ?
ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಪ್ರತಿ ವರ್ಷ ಹೇಗೆ ಹಬ್ಬಗಳನ್ನು ಎಲ್ಲರೂ ಮಾಡ್ತಾರೋ ಅದೇ ರೀತಿ ಹಬ್ಬ ಮಾಡಲಿಕ್ಕೆ ಅವಕಾಶ ಇರ್ತದೆ. ಆದರೆ ಯಾವುದೇ ಸಂದರ್ಭದಲ್ಲೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ಮತ್ತು ಅನ್ಯರಿಗೆ ಯಾರಿಗೂ ತೊಂದರೆ ಆಗದಂತೆ, ಅನ್ಯರಂದರೆ ಎಲ್ಲ ಸಾಮ ಸಾರ್ವಜನಿಕರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಹಬ್ಬಗಳನ್ನು ಮಾಡಬೇಕಾಗತ್ತೆ. ಅದು ಯಾರೇ ಆಗಿರಲಿ. ಆ ರೀತಿ ಹಬ್ಬ ಮಾಡೋದಾದರೆ ಖಂಡಿತವಾಗ್ಲೂ ಪೊಲೀಸ್ ಇಲಾಖೆಯ ಮತ್ತು ಎಲ್ಲರ ಸಹಕಾರ ಕೂಡ ಇರುತ್ತೆ. ಹಬ್ಬ ಚೆನ್ನಾಗೇ ಆಗಲಿಕ್ಕೆ ನಮ್ಮ ಕಡೆಯಿಂದ ಏನು ಸಹಕಾರ ಬೇಕೋ ನಾವು ಅದನ್ನು ಕೊಡ್ತೀವಿ. ಮತ್ತು ಅದೇ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆನ ಮನಸ್ಸಲ್ಲಿ ಇಟ್ಕೊಂಡು ಯಾವುದಾದ್ರು ಸಣ್ಣ ಪುಟ್ಟ ರಿಸ್ಟ್ರಿಕ್ಷನ್ಸು ಮತ್ತೊಂದು ಮಾಡಬೇಕಾದ್ರೂ ಕೂಡ ನಾವು ಆಯೋ ಆಯೋಜಕರ ಜೊತೆಗೆ ಮಾತಾಡಿಕೊಂಡು ಅವ್ರಿಗೆ ನಾವು ತಿಳಿಸಿ ಅದನ್ನು ಇಂಪ್ಲಿಮೆಂಟ್ ಕೂಡ ಮಾಡ್ತೀವಿ.
ಎಲ್ಲ ಹಾಳಾಗಿದೆ, ಕೆಲವು ಹಾಳಾಗಿದೆ.
ಹೌದು ರೀ, ಈಗ ಅದು ಎಸ್ಟಿಮೇಟ್ ಮಾಡಿಸಿದ್ದಾರೆ ಐದು ಲಕ್ಷ ರೂಪಾಯಿ. ನೀವೇನಾದ್ರು ಕೊಟ್ಟರೆ ನಾವು ಸರಿ ಮಾಡಿಸ್ಬೋದು.
ಅಲ್ಲ ಸರ್, ಇದಲ್ಲದೆ ನಮ್ಮದು ಕೇರಳ ಬಾರ್ಡ್ರ್ ಕೂಡ ಇದೆ. ತುಂಬ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಎಲ್ಲ ಆಗುವಂಥ.
ಅಲ್ಲ, ಈಗ ಅಫ್ಕೋರ್ಸ್ ಎಲ್ಲ ನಗರಗಳಲ್ಲಿ ಪ್ರದೇಶಗಳಲ್ಲಿ ಸಿ ಸಿ ಟಿ ವಿ ಅವಶ್ಯಕತೆ ಬಹಳ ಇದೆ.
ಹ್ಞೂ
ಈ ಹಿಂದೆ ಪುತ್ತೂರು ನಗರದಲ್ಲಿ ಮಾಡಿಸಿ ಒಂದೊಳ್ಳೆ ಪ್ರಾಜೆಕ್ಟನ್ನು ಸಾರ್ವಜನಿಕರ ಸಹಕಾರದಿಂದ ಇಲ್ಲಿ ಮಾಡಿದ್ದುಂಟು.
ಹ್ಞೂ
ಈಗ ಅದು ಕಾರಣಾಂತರಗಳಿಂದ ಮಳೆ ಮತ್ತು ಬೇರೆ ಬೇರೆ ರೀಸನ್ಸಿಂದ ಅದು ಹಾಳಾಗಿದೆ. ಅದನ್ನು ಎಸ್ಟಿಮೇಟ್ ಕೂಡ ನಮ್ಮ ಇನ್ಸ್ಪೆಕ್ಟರ್ ಮಾಡಿಸಿದ್ದಾರೆ. ಇನ್ನೂ ಅದನ್ನು ರಿಪೇರಿ ಮಾಡ್ಸೋಕ್ಕೆ ಏನು ಕ್ರಮ ತಗೋಬೇಕು ಶಾರ್ಟ್ಲಿ ನಾವು ಮಾಡ್ತೀವಿ. ಹ್ಞೂ ಓಕೆ,
ಸರ್, ಅದೀಗ ಡೋನರ್ಸೇ ಆಗಬೇಕು ಸರ್, ನಮ್ಮ ಸ್ಟೇಟಿಂದ ಸಿಗುವುದಿಲ್ಲ.
ಅದು ಪ್ರಯತ್ನ ಮಾಡ್ತೀವಿ ಅದನ್ನೂ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಯುಪಿಐ ಸ್ಕ್ಯಾನರ್ ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.